ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಾವು ಇವತ್ತು 10ನೇ ತರಗತಿ ಗಣಿತದ ಘಟಕ 8 ತ್ರಿಕೋನಮಿತಿಯ ಪ್ರಸ್ತಾವನೆ. ನಿಮಗೆ ಈಗಾಗಲೇ ಗೊತ್ತಿರಬಹುದು, ಈ ಪಾಠದ ಹಲವಾರು ವಿಡಿಯೋಗಳನ್ನ ನಾವು ಈಗಷ್ಟೇ ಅಪ್ಲೋಡ್ ಮಾಡಿದ್ದೇವೆ. ಹಾಗೆ ಕಳೆದ ತರಗತಿಯಲ್ಲಿ ನಾವು ತ್ರಿಕೋನಮಿತಿಯ ಸಮೀಕರಣಗಳ ಬಗ್ಗೆ ಕಲ್ತಿದ್ದೇವೆ. ಇವತ್ತು ನಾವು ಅಭ್ಯಾಸ 8.3ರ ಎರಡು ಪ್ರಶ್ನೋತ್ತರಗಳನ್ನ ಕಲೀಲಿಕ್ಕಿದ್ದೇವೆ. ಮೊದಲಿಗೆ ಇರುವಂತಹದ್ದು ಸೈನ್ ಎ, ಸೆಕ್ ಎ ಮತ್ತು ಟ್ಯಾನ್ ಎ ಈ ತ್ರಿಕೋನಮಿತಿಯ ಅನುಪಾತಗಳನ್ನ ಕಾಟ್ ಎ ರೂಪದಲ್ಲಿ ವ್ಯಕ್ತಪಡಿಸಿ ಎಂದು. ಇದನ್ನು ನಾವು ಹೇಗೆ ಮಾಡುದು ನೋಡುವ, ಹೇಗೆ ಮಾಡುದು ಅಂತ ಹೇಳಿ. ಮೊದಲಿಗೆ ಸೈನ್ ಎ ಯನ್ನ ಕಾಟ್ ರೂಪದಲ್ಲಿ ಬರೀಲಿಕ್ಕೆ ನಮಗೆ ಸೈನ್ ಎ ಯ ಸಮೀಕರಣ ನೆನಪಿದೆ, ಯಾವುದಿದೆ ಅಂತ ಹೇಳಿ ಬರಿಬಹುದಾ? ಯಾವುದು ಸಮೀಕರಣ ನಮಗೆ ಗೊತ್ತಿರುವಂತಹದ್ದು? Sine A plus cos square A ಎಂದರೆ 1 ಅಲ್ವಾ? ಇದೇ ಸಮೀಕರಣವನ್ನು ನಾವು ಕಲ್ತದು ಅಲ್ವಾ? ಹೌದಲ್ವಾ? ಇದೇ ಸಮೀಕರಣವನ್ನ ಕಲ್ತದ್ದು ನಾವು. ಹಾಗೆಯೇ ಕಾಟ್ನ ಸಮೀಕರಣ ಯಾವುದು ಕಲ್ತಿದ್ದೇವೆ ನಾವು? ಕಾಟ್ನ ಸಮೀಕರಣ ಯಾವುದು? Cot cosec cot square A plus 1 ಅಂದರೆ ಕೊಸೆಕ್ ಸ್ಕ್ವೇರ್ ಎ ಎಂದು ಕಲ್ತಿದ್ದೇವೆ ಅಲ್ವಾ? ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಅಂದರೆ ಏನು? ಕೊಸೆಕ್ ಸ್ಕ್ವೇರ್ ಎ ಎಂದು ಕಲ್ತಿದ್ದೇವೆ. ಈಗ ನಾವು ಇದರ ವಿಲೋಮವನ್ನ ಬರೆಯೋಣ. ಯಾವುದ್ರದ್ದು? ಇದನ್ನ ಆಚೆ ಈಚೆ ಬರಿತೇನೆ ನೋಡಿ. ನಾನು ಕೊಸೆಕ್ ಇಲ್ಲಿ ಬರಿತೇನೆ. ನನಗೆ ಕೊಸೆಕ್ ಅಂತ ಹೇಳಿದ್ರೆ ಸೈನಿಗೆ ಸಮ ಅಲ್ಲ, ಸೈನ್ನ ವಿಲೋಮವೇ ಕೊಸೆಕ್ ಆಗಿದೆ. ಸೊ ಕೊಸೆಕ್ ಎ ಎಂದರೆ ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಅಂತ ಬರಿತೇನೆ. ಹಾಗೆಯೇ ಇದರ ವಿಲೋಮವನ್ನ ಬರಿತೇನೆ. ಇದರ ವಿಲೋಮ ಬರೆದಾಗ ಯಾಕೆ ಎಂದು ನಾನು ಹೇಳ್ತೇನೆ, ನಿಮ್ಗೆ ಗೊತ್ತಾಗ್ತದೆ ಮುಂದೆ ಯಾಕೆ ನಾವು ವಿಲೋಮ ಕಂಡು ಹಿಡಿತಿದ್ದೇವೆ ಅಂತ ಹೇಳಿ. ವಿಲೋಮ ಅಂದ್ರೆ 1 ಬಾಗಿಸು ಕೊಸೆಕ್ ಸ್ಕ್ವೇರ್ ಎ ಅಂದರೆ 1 ಬಾಗಿಸು ಕಾಟ್ ಸ್ಕ್ವೇರ್ ಎ ಪ್ಲಸ್ 1. 1 ಬಾಗಿಸು ಕೊಸೆಕ್ ಸ್ಕ್ವೇರ್ ಅಂತ ಹೇಳಿದ್ರೆ ಏನು? ಸೈನ್ ಅಲ್ಲ, ಸೈನ್ ಸ್ಕ್ವೇರ್ ಎ ಅಂತ ನಮ್ಗೆ ಗೊತ್ತಿದೆ. ಮತ್ತೆ ಇದು ಹಾಗೆ 1 ಬಾಗಿಸು ಕಾಟ್ ಸ್ಕ್ವೇರ್ ಎ ಪ್ಲಸ್ 1. ನಮ್ಗೀಗ ಬೇಕಾದದ್ದು ಯಾವುದು? ಸೈನ್ ಕಂಡು ಹಿಡಿಲಿಕ್ಕಲ್ವಾ? ಸೈನ್ ನಾವು ಸೈನ್ ನಮ್ಗೆ ಸಿಕ್ಕಿತೀಗ, ಆದ್ರೆ ಸೈನ್ ಸ್ಕ್ವೇರ್ ಇದೆ, ಸೈನ್ ಬೇಕಾಗಿರೋದು ನಮ್ಗೆ. ಸೈನ್ ಎ ಎಂದರೆ ಸೈನ್ ಎ ಎಂದರೆ ಇದರ ವರ್ಗಮೂಲ 1 ಭಾಗಿಸು ಕಾಟ್ ಸ್ಕ್ವೇರ್ ಎ ಪ್ಲಸ್ ಒಂದರ ವರ್ಗಮೂಲ. ಒಂದರ ವರ್ಗಮೂಲ ಒಂದೇ ಆಗಿರುವ ಕಾರಣ 1 ಭಾಗಿಸು ವರ್ಗಮೂಲ ಕಾಟ್ ಸ್ಕ್ವೇರ್ ಎ ಪ್ಲಸ್ 1. ಇದು ಉತ್ತರ. ಆಯ್ತಾ? ಸೈನ್ ನಮ್ಗೆ ಸಿಕ್ಕಿತು. ಇದು ಅರ್ಥ ಆಯ್ತು ಅಂತ ಹೇಳಿ ಭಾವಿಸಿದ್ದೇನೆ. ಸ್ವಲ್ಪ ಈಸಿ ಉಂಟು. ಹಾಗೆ ನಾವು ಮುಂದಕ್ಕೆ ಹೋಗೋಣ. ಸೆಕ್ಕನ್ನ ಈಗ ನಾವು ಕಾಟಿಗೆ ಬರಿಬೇಕು. ಹೇಗೆ ಬರಿಬಹುದು ಸೆಕ್ಕನ್ನ ಕಾಟಿಗೆ? ನಮಗೆ ಗೊತ್ತಿದೆ, ಟ್ಯಾನ್ ಅಂತ ಹೇಳಿದ್ರೆ ಏನು? ಸೈನ್ ಟೀಟಾ, ಸೈನ್ ಭಾಗಿಸು ಕಾಸ್ ಅಲ್ವಾ? ಸೈನ್ ಟೀಟಾ ಭಾಗಿಸು ಕಾಸ್ ಟೀಟಾ. ಅಥವಾ ಟ್ಯಾನ್ ಎ ಅಂತ ಹೇಳಿದ್ರೆ ಸೈನ್ ಎ ಭಾಗಿಸು ಕಾಸ್ ಎ. ಹಾಗೆ ಕಾಟ್ ಎ ಅಂತ ಹೇಳಿದ್ರೆ ಏನು? ಕಾಟ್ ಎ ಹೇಳಿದ್ರೆ ಕಾಸ್ ಎ ಭಾಗಿಸು ಸೈನ್ ಎ. ಯಾಕೆ ಹೇಳಿದ್ರೆ ಕಾಟ್ ಅನ್ನೋದು ಸೈನ್ ನ ವಿಲೋಮ ಆದ ಕಾರಣ ಉಲ್ಟಾ ಪಲ್ಟಾ ಆಗ್ತದಲ್ವಾ? ಅಂಶ ಛೇದಕ್ಕೆ ಹೋಗ್ತದೆ, ಛೇದ ಅಂಶಕ್ಕೆ ಹೋಗ್ತದೆ. ಹಾಗೆಯೇ ಟ್ಯಾನ್ ಅನ್ನೋದು, ಟ್ಯಾನ್ ಎ ಎಂದರೆ 1 ಭಾಗಿಸು ಕಾಟ್ ಎ ಅಲ್ವಾ? ಟ್ಯಾನ್ ಎ ಅಂದ್ರೆ 1 ಭಾಗಿಸು ಕಾಟ್ ಎ. ಈಗ ಟ್ಯಾನ್ ನ ಸಮೀಕರಣ ನೆನಪಿದೆಯಾ ನಿಮಗೆ? ಟ್ಯಾನ್ ನ ಸಮೀಕರಣ ಯಾವುದು ಅಂತ ಹೇಳಿ ನೆನಪಿದ್ಯಾ? ಯಾವುದು ಸಮೀಕರಣ? ಸೆಕ್ ಸ್ಕ್ವೇರ್ ಎ ಅಂದರೆ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅನ್ನೋದು ಯಾವುದರ ಸಮೀಕರಣ? ಟ್ಯಾನ್ ನ ಸಮೀಕರಣ. ಇದನ್ನು ನಾವೀಗ ಉಪಯೋಗಿಸಬೇಕು. ಸೆಕ್ ಅಂತ ಹೇಳಿದ್ರೆ ನಮ್ಗೆ ಸೆಕ್ ಅಲ್ವಾ ಕಂಡು ಹಿಡ್ಲಿಕ್ಕೆ ಬೇಕಿದ್ದದ್ದು, ಹೌದಲ್ವಾ? ಸೆಕ್ ಅಲ್ವಾ ಕಂಡು ಹಿಡ್ಲಿಕ್ಕೆ ಬೇಕಿದ್ದದ್ದು. ಹಾಗಾದರೆ ಸೆಕ್ ಆಲ್ರೆಡಿ ನಮ್ಗಿದೆ. ಸೆಕ್ ಸ್ಕ್ವೇರ್ ಎ ಅಂದರೆ 1 ಪ್ಲಸ್ ಟ್ಯಾನ್ ಅನ್ನ 1 ಭಾಗಿಸು ಕಾಟ್ ಎ ಅಂತ ಹೇಳಿ ಬರಿತೇನೆ. ಇದು ಸೆಕ್ ಸ್ಕ್ವೇರ್ ಎ ಎಂದರೆ 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಅಂತ ಹೇಳಿ ಬರಿತೇನೆ. ಇದು ಇಷ್ಟ ಅರ್ಥ ಆಯ್ತಲ್ವಾ ನಿಮಗೆ ಹೇಗೆ ಅಂತ ಹೇಳಿ? ಈಗ ನೋಡಿ, ನನಗೆ ಬೇಕಿದ್ದದ್ದು ಕಾಟ್ ಸ್ಕ್ವೇರ್ ಇದ್ದ ಕಾರಣ ಹಾಗೆ ಇಲ್ಲಿ ಪೂರ್ಣ ಸಂಖ್ಯೆ ಇದ್ದ ಕಾರಣ ಇದೆರಡರ ಲಾಸ ತೆಗಿಬೇಕು. 1 ಮತ್ತು ಕಾಟ್ ಸ್ಕ್ವೇರ್ ನ ಲಾಸ ತೆಗೆದಾಗ ಕಾಟ್ ಸ್ಕ್ವೇರ್ ಒಂದು ಎಷ್ಟ್ಲಿ ಕಾಟ್ ಸ್ಕ್ವೇರ್? ಕಾಟ್ ಸ್ಕ್ವೇರ್ಲಿ. ಸೊ 1 ಗುಣಿಸು ಕಾಟ್ ಸ್ಕ್ವೇರ್ ಎ ಅಂತ ಹೇಳಿದ್ರೆ ಇಲ್ಲಿ ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಆಗ್ತದೆ ಅಲ್ವಾ? ನಮಗೆ ಬೇಕಿದ್ದದ್ದು ಸೆಕ್ ಸ್ಕ್ವೇರ್ ಎ ಅಲ್ಲ, ಸೆಕ್ ಎ. ಹಾಗಾಗಿ ಸೆಕ್ ಎ ಎಂದರೆ ವರ್ಗಮೂಲ ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಭಾಗಿಸು ಕಾಟ್ ಸ್ಕ್ವೇರ್ ಎ. ಇದು ಉತ್ತರ.
ಆಯ್ತಲ್ವಾ? ಇದು ಉತ್ತರ. ಇದು ಅರ್ಥ ಆಯ್ತಂತ ಹೇಳಿ ಭಾವಿಸ್ತೇನೆ. ನಮ್ಗೆ ಟ್ಯಾನು ಸಿಕ್ಕಿತು, ಕಾಸು ಸಿಕ್ಕಿತು ಇಲ್ಲಿ ಅಲ್ವಾ? ಟ್ಯಾನ್ ಅಂತ ಹೇಳಿದ್ರೆ ಇಲ್ಲಿ ಕಾಟ್ ರೂಪದಲ್ಲಿ ಬರಿಬೇಕು ಅಂತ ಹೇಳಿದ್ದಾರೆ. ಇದು ಯಾವುದು? ಇದು ಉತ್ತರ ಆಗ್ತದೆ. ಟ್ಯಾನ್ ಅಂತ ಹೇಳಿದ್ರೆ 1 ಭಾಗಿಸು ಕಾಟ್ ಎ, ಹಾಗೆ ಸೆಕ್ ಅಂತ ಹೇಳಿದ್ರೆ ವರ್ಗಮೂಲ ಕಾಟ್ ಸ್ಕ್ವೇರ್ ಎ ಪ್ಲಸ್ 1 ಭಾಗಿಸು ಕಾಟ್ ಸ್ಕ್ವೇರ್ ಎ ಆಗ್ತದೆ. ಇದಿಷ್ಟು ಉತ್ತರ ಆಗ್ತದೆ ಒಂದನೇ ಪ್ರಶ್ನೆಗೆ ಉತ್ತರ. ಈಗ ನಾವು ಎರಡನೇ ಪ್ರಶ್ನೆಗೆ ಬರೋಣ. ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ, ಹಾಗೆ ನಿಮ್ಮ ಆಯ್ಕೆಯನ್ನ ಸಮರ್ಥಿಸಿಕೊಳ್ಳಿ. 9 ಸೆಕ್ ಸ್ಕ್ವೇರ್ ಎ ಮೈನಸ್ 9 tan square A. ಈಗ ನಾವು ಅದನ್ನ ನಾನೀಗ ಬರೀತೇನೆ ನೋಡಿ. 9 ಸೆಕ್ ಸ್ಕ್ವೇರ್ ಎ ಮೈನಸ್ 9 tan square A. ಈಗ ಏನ್ ಮಾಡ್ತೇನೆ, 9ನ್ನ ಹೊರಗೆ ತೆಗಿತೇನೆ. ಆಗ ಉಳಿದದು sec square A minus tan square A ಅಲ್ವಾ? ಈಗ ನಿಮ್ಗೀಗ ನೆನಪಾಗ್ಬೇಕು, ಯಾವುದು ಸಮೀಕರಣ ನೆನಪಾಗ್ಬೇಕು. ಟ್ಯಾನ್ ನ ಸಮೀಕರಣ ಇದೆ, 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಎಂದರೆ ಸೆಕ್ ಸ್ಕ್ವೇರ್ ಎ, ಹಾಗೆಯೇ 1 ಅಂದರೆ sec square A minus tan square A. ಈಗ ಗೊತ್ತಾಯ್ತಾ ನಿಮಗೆ ಇದು ಯಾಕೆ ಬರ್ದೆ ಅಂತ ಹೇಳಿ? ಸೆಕ್ ಸ್ಕ್ವೇರ್ ಎ ಮತ್ತು ಟ್ಯಾನ್ ಸ್ಕ್ವೇರ್ ಎ ಅಂತ ಹೇಳಿದ್ರೆ ಎಷ್ಟು? 1. ಹಾಗೆಯೇ 9 ಗುಣಿಸು 1 ಅಂತ ಹೇಳಿದ್ರೆ 9. ಉತ್ತರ ಎಷ್ಟು? ಬಿ. ಅರ್ಥ ಆಯ್ತಾ? ಇದು ಈಸಿ ಉಂಟಲ್ವಾ? ಇದು ಬರ್ತದೆ, ಇಂಥದ್ದು ಒಂದು ಮಾರ್ಕಿನ ಪ್ರಶ್ನೆಗೆಲ್ಲ ಬರ್ತದೆ. ಮುಂದಕ್ಕೆ ಹೋಗೋಣ. ಎರಡನೇದು ಅದರಲ್ಲೇ ಎರಡನೇ ಉಪಪ್ರಶ್ನೆ 1 plus tan theta plus sec theta ಗುಣಿಸು 1 plus cos theta minus cosec theta. ಇದನ್ನ ಹೇಗೆ ಮಾಡೋದು? ಮೊದಲಿಗೆ ಎಲ್ಲವನ್ನ ಸಿಂಪಲ್ ಫಾರ್ಮ್ ಅಲ್ಲಿ ಬರೆಯೋಣ. ಸಿಂಪಲ್ ಫಾರ್ಮ್ ಅಂತ ಹೇಳಿದ್ರೆ ನೋಡಿ, ಈ ಪ್ರಶ್ನೆಯನ್ನ ನಾನು ಹಾಗೇ ಬರಿತೇನೆ. 1 ಪ್ಲಸ್ ಟ್ಯಾನ್ ಅನ್ನ ನಾನು ಸೈನ್ ಟೀಟಾ ಪ್ಲಸ್ ಬಾಗಿಸು ಕಾಸ್ ಟೀಟಾ ಅಂತ ಹೇಳಿ ಬರಿತೇನೆ ಅಲ್ವಾ? ಸೆಕ್ ಅನ್ನ ಹೇಗೆ ಬರಿತೇನೆ? 1 ಬಾಗಿಸು ಕಾಸ್ ಟೀಟಾ ಅಂತ ಹೇಳಿ ಬರಿತೇನೆ, ಬ್ರಾಕೆಟ್ ಕ್ಲೋಸ್. 1 ಪ್ಲಸ್ ಕಾಟ್ ಅನ್ನ ಹೇಗೆ ಬರಿತೇನೆ? ಕಾಸ್ ಟೀಟಾ ಬಾಗಿಸು ಸೈನ್ ಟೀಟಾ ಅಂತ ಬರಿತೇನೆ. ಹಾಗೆ ಕೊಸೆಕ್ ಅನ್ನ 1 ಬಾಗಿಸು ಸೈನ್ ಟೀಟಾ ಅಂತ ಹೇಳಿ ಬರಿತೇನೆ. ಇಷ್ಟು ಬರ್ತಾ ಆಯ್ತು. ಈಗ ನಾನು ಏನ್ ಮಾಡ್ಬೇಕು? ಇದ್ರದ್ದು ಲಾಸ ತೆಗಿಬೇಕು. ಲಾಸ ತೆಗೆಯುವಾಗ ಎಲ್ಲದರಲ್ಲಿ ಕಾಸ್ ಇರುವ ಕಾರಣ ಕಾಸ್ ಟೀಟಾನೇ ಬರ್ತದೆ. ಇಲ್ಲಿ ಒಂದಿರುವ ಕಾರಣ ಮೇಲೆ ಕಾಸ್ ಟೀಟಾ ಬರ್ತದೆ, ಪ್ಲಸ್ ಸೈನ್ ಟೀಟಾ ಬರ್ತದೆ, ಪ್ಲಸ್ 1 ಆಯ್ತಾ? ಬ್ರಾಕೆಟ್ ಕ್ಲೋಸ್ ಮಾಡಿದೆ. ಹಾಗೆ ಇಲ್ಲಿ ಏನಾಗ್ತದೆ? ಸೈನ್ ಟೀಟಾ ಆಗ್ತದೆ, ಸೈನ್ ಟೀಟಾ ಆಗ್ತದೆ. ಇಲ್ಲಿ 1 ಇರುವ ಕಾರಣ ಭಾಗಿಸು ಒಂದಲ್ವಾ? Sine theta plus cos theta minus 1 ಆಗ್ತದೆ ಆಯ್ತಾ? ಈಗ ನಾನು ಯಾವುದನ್ನ ಛೇದವನ್ನ ಸೈನ್ ಗುಣಿಸಿರುವ ಕಾರಣ ಬ್ರಾಕೆಟ್ ನ ಮಧ್ಯದಲ್ಲಿ ನೋಡಿ ಏನಿಲ್ಲ, ಹಾಗೆ ಬ್ರಾಕೆಟ್ ಇರುವ ಕಾರಣ ಕಾಸ್ ಟೀಟಾ ಗುಣಿಸು ಸೈನ್ ಟೀಟಾ ಅಲ್ವಾ? ಇದನ್ನ ನೋಡಿ, ಇಲ್ಲಿ ನೋಡಿ, ಇದನ್ನ ನಾನು ಒಂದೇ ಟರ್ಮ್ ಅಂತ ಹೇಳಿ ಭಾವಿಸ್ತೇನೆ, ಒಂದೇ ಪದ.
ಆಯ್ತಾ? ಇದು ಹೇಗಿದೆ? ಎ ಪ್ಲಸ್ ಬಿ ಹಾಗೆ ಎ ಮೈನಸ್ ಬಿ ರೀತಿಯಲ್ಲಿ ಇದೆಯಾ? ಇದೆ ಅಲ್ವಾ? ಹಾಗಾಗಿ ನಾನು ಏನ್ ಬರಿತೇನೆ ಅಂತ ಹೇಳಿದ್ರೆ ಇದ್ರ ಬಲಬದಿ ಏನಾಗ್ತದೆ ಆಗ? A square minus b square ಆಗ್ತದೆ ಅಲ್ವಾ? ಹಾಗಾದ್ರೆ ಎ ಸ್ಕ್ವೇರ್ ಅಂತ ಹೇಳಿದ್ರೆ ಯಾವುದು? Sine plus cos. So sine theta plus cos theta ದರ ವರ್ಗ ಮೈನಸ್ ಒಂದು ಸ್ಕ್ವೇರ್ನ ವರ್ಗ. ಆಯ್ತಾ? ಒಂದು ಸ್ಕ್ವೇರ್ನ ವರ್ಗ. ಈಗ ನಾನೇನ್ ಮಾಡ್ಬೇಕು? ಇಲ್ಲಿ ಇನ್ನೊಂದು ಸಮೀಕರಣವನ್ನ ನಾನು ಉಪಯೋಗಿಸ್ಬೇಕು. ಯಾವ ಸಮೀಕರಣ? A plus B whole square ನ ಸಮೀಕರಣ. ಯಾವುದು? A plus B whole square ನ ಸಮೀಕರಣ. A square plus b square plus 2ab ಯ ಸಮೀಕರಣ. ಈ ಸಮೀಕರಣವನ್ನು ನಾನು ಉಪಯೋಗಿಸಿದಾಗ sine square theta plus cos square theta plus 2 sine theta ಗುಣಿಸು ಕಾಸ್ ಥೀಟಾ ಮೈನಸ್ 1 ಭಾಗಿಸು ಕಾಸ್ ಥೀಟಾ ಗುಣಿಸು ಸೈನ್ ಥೀಟಾ. ಆಯ್ತಾ? ಈಗ ಇದ್ರ ಬೆಲೆ ನೋಡಿ, ಸೈನ್ ಸ್ಕ್ವೇರ್ ಥೀಟಾ ಮತ್ತು ಕಾಸ್ ಸ್ಕ್ವೇರ್ ಥೀಟಾ ಅಂತ ಹೇಳಿದ್ರೆ ನಮ್ಗೆ ನಮ್ಮ ಸಮೀಕರಣ ಹೇಳ್ತದೆ ಅಂದರೆ 1 ಎಂದು. 1 plus 2 sine theta cos theta minus 1 ಭಾಗಿಸು cos theta sine theta plus 1 minus 1 cancel ಆಗ್ತದೆ, ಉಳಿಯುವುದು ಯಾವುದು? 2 ಸೈನ್ ಥೀಟಾ ಕಾಸ್ ಥೀಟಾ ಭಾಗಿಸು ಕಾಸ್ ಥೀಟಾ ಸೈನ್ ಥೀಟಾ. ಗುಣಿಸಿರುವ ಕಾರಣ 2 ಕ್ಯಾನ್ಸಲ್ ಆಗ್ತದೆ, ಉಳಿದದು 2. ಹಾಗಾಗಿ ಉತ್ತರ ಏನಾಗ್ತದೆ? ಸಿ ಕರೆಕ್ಟ್ ಆದ ಉತ್ತರ ಆಗ್ತದೆ ಅದಕ್ಕೆ. ಇಷ್ಟ ಅರ್ಥ ಆಯ್ತು ಅಲ್ವಾ? ಓಕೆ, ಮುಂದಕ್ಕೆ ಹೋಗೋಣ. ಮೂರನೇ ಪ್ರಶ್ನೆ, sec A plus tan A ಗುಣಿಸು 1 ಮೈನಸ್ ಸೈನ್ ಎ. ಈಗ ಇದನ್ನು ಕೂಡ ನಾವು ಸಿಂಪಲ್ ಆಗಿ ಬರಿಬೇಕು. ಹೇಗೆ? ಸೆಕ್ ಅನ್ನ ನಾವು 1 ಭಾಗಿಸು ಕಾಸ್ ಅಂತ ಹೇಳಿ ಬರಿಬಹುದು, ಕಾಸ್ ಎ ಪ್ಲಸ್ ಸೈನ್ ಅನ್ನ ಟ್ಯಾನ್ ಅನ್ನ ಹೇಗೆ ಬರಿಬಹುದು? ಸೈನ್ ಎ ಭಾಗಿಸು ಕಾಸ್ ಎ ಗುಣಿಸು 1 ಮೈನಸ್ ಸೈನ್ ಎ. ಇದು ಹಾಗೆ ಇರ್ಲಿ. ಓಕೆ, ಈಗ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಲಸ ತೆಗೆಯುವಾಗ ಕಾಸ್ ಎ ಇರುವ ಕಾರಣ ಕಾಸ್ ಎ ಆಗ್ತದೆ, 1 ಪ್ಲಸ್ ಸೈನ್ ಎ ಆಗ್ತದೆ ಅಲ್ವಾ? ಇಲ್ಲಿ ಗುಣಿಸು ಏನಿದೆ? 1 ಮೈನಸ್ ಸೈನ್ ಎ. ಈಗ ಛೇದ ಕಾಸ್ ಎ, ಸೊ ಅದನ್ನ ಹಾಗೆ ಹಾಕ್ತೇನೆ ಕಾಸ್ ಎ ಅಂತ ಹೇಳಿ. ಗುಣಿಸು ನೋಡಿ, ಇಲ್ಲಿ ನೋಡಿ 1 ಪ್ಲಸ್ ಸೈನ್ ಎ ಗುಣಿಸು 1 ಮೈನಸ್ ಸೈನ್ ಎ. ಇದು ಯಾವ ಇದು ಎಂತ ಸಮೀಕರಣ? A plus B A minus B. ಹಾಗಾದ್ರೆ A square minus B square. ಇದು ಅರ್ಥ ಆಗಿದೆಲ್ಲ, ನಾನು ಇನ್ನೊಮ್ಮೆ ಇನ್ನೊಮ್ಮೆ ಬರೆಯುವುದಿಲ್ಲ. So cos A.
ಅಲ್ವಾ? ಈಗ ಸಮೀಕರಣ ಬರ್ತದೆ. ಆ ಸಮೀಕರಣನ ನಾನು ಹೇಗೆ ಇಲ್ಲಿ ಬರಿತೇನೆ ನೋಡಿ, ಕೊನೆ ಇಲ್ಲಿ ಸೈಡಲ್ಲಿ ಬರಿತೇನೆ. ಯಾವ ಸಮೀಕರಣ ಅಂತ ಹೇಳಿದ್ರೆ cos square A plus sine square A ಅಂದರೆ 1 ಅಲ್ವಾ? 1 ಮೈನಸ್ ಸೈನ್ ಸ್ಕ್ವೇರ್ ಎ ಎಂದರೆ ಕಾಸ್ ಸ್ಕ್ವೇರ್ ಎ ಇದು ಅಲ್ವಾ? ಸೊ ಹಾಗಾಗಿ ಇಲ್ಲಿ ನಾನು ಏನ್ ಬರಿಬೇಕು? 1 ಮೈನಸ್ ಸೈನ್ ಸ್ಕ್ವೇರ್ ಎ ಅಂತ ಹೇಳಿದ್ರೆ ಕಾಸ್ ಸ್ಕ್ವೇರ್ ಎ ಭಾಗಿಸು ಕಾಸ್ ಎ. ಈಗ ಕಾಸ್ ಎ ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಉಳಿಯುವುದು ಯಾವುದು? Cos A. ಉತ್ತರ ಎಲ್ಲಿದೆ? ಕಾಸ್ ಎ ಡಿ ಅನ್ನೋದು ಸರಿಯಾದ ಆಪ್ಷನ್ ಆಗಿರ್ತದೆ. ಹಾಗೆಯೇ ಈಗ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಭಾಗಿಸು 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಅಂದ್ರೆ ಯಾವುದು? ಇದನ್ನು ಕೂಡ ಹಾಗೆ ಸಿಂಪಲ್ ಫಾರ್ಮ್ ಅಲ್ಲಿ ಬರಿಬೇಕು, ಸಂಕ್ಷಿಪ್ತ ರೂಪದಲ್ಲಿ ಬರಿಬೇಕು. ಟ್ಯಾನ್ ಅನ್ನು ನಾನು ಹೇಗೆ ಬರಿತೇನೆ ಅಂತ ಹೇಳಿದ್ರೆ ಸೈನ್ ಬೈ ಕಾಸ್ ಅಂತ ಬರಿತೇನೆ. ಟ್ಯಾನ್ ಸೈನ್ ಎ ಭಾಗಿಸು cos square A. Tan square ಇರುವ ಕಾರಣ ಸ್ಕ್ವೇರ್ ಸ್ಕ್ವೇರ್ ಆಗ್ತದೆ, ಆಯ್ತಾ? ಭಾಗಿಸು ಕಾಟ್ ಅನ್ನ ನಾನು ಕಾಸ್ ಸ್ಕ್ವೇರ್ ಎ ಭಾಗಿಸು ಸೈನ್ ಸ್ಕ್ವೇರ್ ಎ ಅಂತ ಹೇಳಿ ಬರ್ದಿದ್ದೇನೆ. ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಇದನ್ನ ಲಸ ತೆಗಿಬೇಕು. ಲಸ ತೆಗಿವಾಗ ಇಲ್ಲಿ ನೋಡಿ ಮೇಲಿದನ್ನ ನಾನು ಮಾಡ್ತಾ ಇದ್ದೇನೆ. ಓಕೆ, ಇಲ್ಲಿ ಜಾಗ ಇಲ್ಲ, ಮೇಲ್ದನ್ನ ಮಾಡ್ತಾ ಇದ್ದೇನೆ. ಕಾಸ್ ಸ್ಕ್ವೇರ್ ಎ ಭಾಗಿಸು ಇದ್ರ ಮೇಲಿದೀಗ cos square A plus sine square A. ಈಗ ದೊಡ್ಡ ಭಾಗಿಸು ಇದು ಆಯ್ತಾ, ಇದು ದೊಡ್ಡ ಭಾಗಿಸು. ಹಾಗೆ ಇಲ್ಲಿ ಛೇದದಲ್ಲಿ ಸೈನ್ ಸ್ಕ್ವೇರ್ ಎ ಬರ್ತದೆ. ಇಲ್ಲಿ ನೋಡಿ ಲಸ ತೆಗಿಬೇಕು, ಒಂದು ಮತ್ತು ಸೈನ್, ಇದು ಒಂದೆಷ್ಟ್ಲಿ ಸೈನ್ ಒಂದ್ ಸೈನ್ ಸ್ಕ್ವೇರ್ಲಿ, ಹಾಗಾಗಿ sine square A plus cos square A ಆಗ್ತದೆ. ಈಗ ನೋಡಿ ನಿಮ್ಗೆ ನಾನಿದನ್ನ ಬಿಡಿಸಿ ಬರಿತೇನೆ. ಅಂಶದಲ್ಲಿರುವುದನ್ನ ಹಾಗೆಯೇ ಬರೆಯುವ. Cos square A plus sine square A ಭಾಗಿಸು ಕಾಸ್ ಸ್ಕ್ವೇರ್ ಎ. ಛೇದದಲ್ಲಿದ್ದದ್ದು ಗುಣಿಸುವಾಗೆ ಅದು ಅಂಶದ್ದು ಛೇದಕ್ಕೆ ಹೋಗ್ತದೆ, ಛೇದದ್ದು ಅಂಶಕ್ಕೆ ಹೋಗ್ತದೆ. ಆಗ sine square A plus cos square A, ಇದು ಮತ್ತು ಇದು ಕ್ಯಾನ್ಸಲ್ ಆಗ್ತದೆ. ಸೈನ್ ಸ್ಕ್ವೇರ್ ಎ ಮೇಲೆ ಹೋಗ್ತದೆ ಭಾಗಿಸು ಕಾಸ್ ಸ್ಕ್ವೇರ್ ಎ ಮೇಲೆ ಬರ್ತದೆ. ಸೈನ್ ಮತ್ತು ಕಾಸ್ ಅಂತ ಹೇಳಿದ್ರೆ ಏನು ಅರ್ಥ? ಟ್ಯಾನ್ ಅಲ್ವಾ? Tan square A is the correct answer. So D ಅನ್ನೋದು ಕರೆಕ್ಟ್ ಆನ್ಸರ್ ಆಗಿರ್ತದೆ.
ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ಒಂದನೇದು ಮತ್ತು ಮೂರನೇ ಪ್ರಶ್ನೆಗಳನ್ನು ನಾವು ಮಾಡಿದ್ದೇವೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಮತ್ತೆ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.